ನೋಡಿ, ಇಲ್ಲಿ ಏನಾಗ್ತದೆ, ನಾವೀಗ ನಿಂತ್ಕೊಂಡು ನಾವು ಹಿಂದಿನ ಹಾಗಾಯ್ತು ಹೀಗೆ ಅದೇ ರೀತಿ ಹೋಗುವಂಥದ್ದು. ಈಗ ಅದನ್ನು ಬಿಟ್ಟು ಬಿಡುವ ಅಥವಾ ಈಗ ಮುಂದೆ ಹೋಗುವ
ಸರ್ ಮಾತಾಡ್ಲೇ ಇಲ್ಲ ಸರ್, ಮಾತಾಡ್ಲೇ ಇಲ್ಲ, ಏನಿಲ್ಲ,
ಸರ್, ಸಿದ್ದರಾಮಯ್ಯ ಇಲ್ಲಿದ್ದಾಗ
ಮಾತಾಡ್ಲಿಕ್ಕೆ ಅಂತ ಆಯ್ತು.
ವಿಷಯನೇ ಮಾತಾಡಿಲ್ಲ.
18 ಗಂಟೆ ಮಾತಾಡಿದ್ದಾರೆ,
ಈಗ ಪ್ರಾರಂಭ ಮಾಡಿ ಅಂತ
ಅಲ್ಲಿ
18 ಗಂಟೆ.
ಹೇಳ್ತೇವಲ್ಲ, ಅದನ್ನೇ ಇಟ್ಕೊಂಡು ಎಷ್ಟು ಚರ್ಚೆ ಮಾಡ್ತೀರಿ ನೀವು?
ಅಲ್ಲಿ ಅದಾದ್ಮೇಲೆ ಶಿವಲಿಂಗೇಗೌಡರು
ಸಭಾಧ್ಯಕ್ಷರೇ,
ಹಾಗಾದ್ರೆ ನೀವು ಮುಂದೆ ಸ್ಟಾರ್ಟ್ ಮಾಡಿ ವಿಷಯ.
ನಾಲ್ಕೇ ಜನ. ನೀವು
ಸಭಾಧ್ಯಕ್ಷರೇ,
ಏನ್ ಮಾತಾಡ್ಬೇಕು ಹೇಳಿ?
ಅವ್ರು ಹೇಳಿರೋ ಅಂಕಿಅಂಶ ತಪ್ಪು ಅಂತ ಹೆಂಗ್ ಸರ್ ಹೇಳ್ತೀರಾ ನೀವು?
ಮುಖ್ಯಮಂತ್ರಿಗಳು ಇಲ್ಲಿದ್ದಾಗ 18 ಗಂಟೆ ಮಾತಾಡಿದ್ದಾರೆ.
ಈಗ ರೆಕಾರ್ಡ್ ತೆಗೆಸ್ಕೊಂಡು ನೋಡಿ, ರೆಕಾರ್ಡ್ ತೆಗೆದು ನೋಡಿ ಯಾರು ಮಾತಾಡಿದಾರೆ
ನಾನು ಏನ್ ಮಾತಾಡ್ಬೇಕು ಹೇಳಿ?
ಅಲ್ಲ,
ಅಂತ
ಇಲ್ಲ ಇಲ್ಲ, ಒಂದೇ ನಿಮಿಷ ತಾಳಪ್ಪ.
ನೀವು
ರೆಕಾರ್ಡ್ ತೆಗೆದ್ಬಿಟ್ಟು ನೋಡಿ ನೀವು.
ಅಧ್ಯಕ್ಷರೇ, ಅಲ್ಲ ಒಂದೇ ನಿಮಿಷ, ಒಂದೇ ನಿಮಿಷ, ಇಲ್ಲ ಇಲ್ಲ ಒಂದೇ ಅಲ್ಲ ಒಂದೇ ನಿಮಿಷ.
ಉತ್ತರ ಕರ್ನಾಟಕದ ಬಗ್ಗೆ ಈಗ ನೋಡಿ,
ತಾವು ನನಗೆ ಗೈಡ್ ಮಾಡಿ, ನನ್ಗೆ ಸ್ವಲ್ಪ ನಾಲೆಡ್ಜ್ ಕಡಿಮೆ, ಗೈಡ್ ಮಾಡಿ. ನಾನು ಹೆಂಗೆ ಮಾತಾಡಬೇಕು, ವಾಯ್ಸ್ ಹೆಂಗಿರಬೇಕು, ಪದ ಹೆಂಗೆ ಉಪಯೋಗ ಮಾಡಬೇಕು ಎಲ್ಲ ಒಂದ್ಸರಿ ಹೇಳ್ಕೊಟ್ಬಿಟ್ರೆ ನಾನು ಹಂಗೆ ಮಾತಾಡ್ತೀನಿ. ಈ ಪದ ಹೇಳಿದ್ರೆ ಜಾಸ್ತಿ, ಈ ಪದ ನೀವು ಹಂಗಾರೆ ನೀವು ಮಾತಾಡುವಾಗ ನಾವು ಮಾತಾಡಿದಿರಿ ಅಂತ ನೀವು ಹೇಳಿದ್ರಿ, ನೀವೆಲ್ಲ ಮಾತಾಡಿರೋದು ನಾನು ರೆಕಾರ್ಡ್ ತೆಗೆದು ಕೊಟ್ರೆ ಮತ್ತೆ ನಾವು ಮಾತಾಡೋವರೆಗೂ ಕೇಳ್ರಿ, ನೀವು ಉತ್ತರ ಕೊಡಕ್ ಅವಕಾಶ
ಈಗ ಹಿಂದಿನ ವಿಷಯ ಮಾತ್ರ ಹಾಕ್ತದ. ಈಗ ಮುಂದೆ ನಾನು
ಮಾನ್ಯ
ಇದೆಯಲ್ಲ, ಕೊಡಿ.
ಎಲ್ಲ
ಸಭಾಧ್ಯಕ್ಷರೇ, ಅವ್ರು ರಿಪೀಟ್ ಮಾಡ್ತಾ ಇದಾರಲ್ಲ, ಮುಖ್ಯಮಂತ್ರಿಗಳು
ಉತ್ತರ ಕೊಡೋವಾಗ ಏನ್ ಮಾಡ್ತೀರಾ?
ಹೇಳ್ದಷ್ಟೇ.
ಕೇಳಿ.
ಉತ್ತರ ಕೊಡೋವಾಗ ಏನ್ ಮಾಡ್ತೀರಾ?
ಈಗ ಅಶೋಕ
ಅಲ್ಲ, ಪರಸ್ಪರ ಜಗಳ.
ಕೊಡಿ ಉತ್ತರ ಕೊಡೋವಾಗ. ನಮಗಿಂತ ಕೆಟ್ಟ ಭಾಷೆ ಉಪಯೋಗ ಮಾಡಿ ಉತ್ತರ ಕೊಡಿ, ಉತ್ತರ ಕೊಡಿ.
ಆಯ್ತು. ಈಗ
ನಾವು ಬೇಡ ಅಂತ ಹೇಳಿದ್ರ ನಾವು
ಅಲ್ಲ, ಈಗ ನೋಡಿ, ಉತ್ತರ ಕರ್ನಾಟಕ
ಇಲ್ಲ, ಪ್ರಶ್ನೆ ಇರೋದು ಪದ ಬಳಕೆದಲ್ಲ,
ಕೊಡಿ.
ಪ್ರಿಯಾಂಕ್ ವೆಯ್ಟ್. ಅಲ್ಲ ಅಲ್ಲ, ಆಯ್ತು, ಪ್ರತಿಯೊಂದು ವಿಚಾರದಲ್ಲಿ ಚರ್ಚೆ ಬೇಡ.
ಪ್ರಶ್ನೆ ಇರೋದು ಸತ್ಯ ಹೇಳ್ತಾ ಇದಾರ ಸದನಕ್ಕೆ, ಇಲ್ಲ ಸುಳ್ಳು ಮಾಹಿತಿ ಕೊಡ್ತಾ ಇರೋದಂತ.
ಆಯ್ತು, ಈಗ ಪ್ರತಿಯೊಂದು
ಪ್ರಶ್ನೆ ಇರೋದು ನೀವು ಅವಾಚಕ ಶಬ್ದದಲ್ಲಿ ಇರ್ಬೋದು, ಕೆಟ್ಟ
ಅವ್ರಿಗೆ ಸದನ ನಡ್ಸಕ್ಕೆ ಇಷ್ಟ
ಪ್ರತಿಯೊಂದು
ಭಾಷೆದಲ್ಲಿ ಇರ್ಬೋದು, ಪದ ಬಳಕೆದಲ್ಲ.
ಇಲ್ಲ, ಸದನ ನಡ್ಸಕ್ಕೆ ಇಷ್ಟ ಇಲ್ಲ.
ಅಲ್ಲ, ಈಗ ಪ್ರತಿಯೊಂದು ವಿಚಾರದಲ್ಲಿ
ಅವರು
ಪ್ರಶ್ನೆ ಇರೋದು ಇವ್ರ ಅಂಕಿ ಅಂಶ ಸರಿನಾ ಇಲ್ಲ,
ಚರ್ಚೆ ಬೇಡ. ಆಯ್ತು, ಈಗ
ಜಾಲಿ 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 ಮೂಡಲ್ಲಿ
ಇವ್ರು ಹೇಳ್ತಾ ಇರೋದು ಸತ್ಯನಾ
ನಾನು ಹೇಳಿದ್ದು ಈಗ
ಬಂದಿದ್ದಾರೆ,
ಸುಳ್ಳ, ಅದಿರೋದು
ಪ್ರತಿಯೊಂದು
ಜಾಲಿ ಜಾಲಿಯಾಗಿ ಹೋಗ್ತಾರೆ
ಪ್ರಶ್ನೆ.
ಅಲ್ಲ, ಈಗ ಪ್ರತಿಯೊಂದು ವಿಚಾರದಲ್ಲಿ ಚರ್ಚೆ, ಈಗ ಪ್ರತಿಯೊಂದು
ಅಷ್ಟೇ ಅವರು.
ವಿರೋಧ ಪಕ್ಷದ ನಾಯಕರು ಮಾತಾಡಿದ್ರೆ ಸುಳ್ಳು ಅಂತ ಇವ್ರು ಹೆಂಗ್ ಸರ್ ಹೇಳ್ತಾರೆ?
ವಿಚಾರ ನೀವೇ ಮತ್ತೆ ಅವ್ರು ನಿಲ್ಲಿಸುವಾಗ ನೀವು ಪ್ರಾರಂಭ ಮಾಡ್ತೀರಿ, ನೀವು ಅವ್ರು ಪ್ರಾರಂಭ ಮಾಡ್ತೀರಿ.
ಸರ್ ಸುಳ್ಳು ಅಂತ ಇವ್ರು ಹೆಂಗ್ ಹೇಳೋದು?
ಇದರಲ್ಲಿ
ಮಾಹಿತಿಯನ್ನ ಇವ್ರು ಹೆಂಗ್ ಸರ್ ಸುಳ್ಳು ಅಂತಾರೆ?
ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತಿರಲ್ವ?
ಮಾತಾಡ್ಲಿಕ್ಕೆ ಸುಳ್ಳು ಹೇಳಿ ಅಂತದ್ದು ಅವರು.
ವಾಪಸ್ ಹೋಗ್ತಾರೆ ಅವ್ರು ಮಾತಾಡ್ರೆ.
ಆಯ್ತು ನೋಡಿ,
ವಿರೋಧ ಪಕ್ಷದ ನಾಯಕರು ಮಾತಾಡೋದನ್ನ ಸುಳ್ಳು ಅಂದ್ರೆ ಇನ್ನೇನು? ಏನ್ ಸರ್ ಇದು?
ಈಗ ಸದನವನ್ನು 10 ನಿಮಿಷ ಮುಂದೂಡಲಾಗಿದೆ.